ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome to the channel. ಈ ವಿಡಿಯೋದಲ್ಲಿ ನಾನು ನಿಮಗೆ ಮುಲ್ಲಂಗಿ ಸ್ವಲ್ಪ ಕೂಡ ಸ್ಮೆಲ್ ಬರ್ದೇ ಯಾವ ರೀತಿ ಎರಡು ರೆಸಿಪಿನ ಮಾಡ್ಬೋದು ಅಂತ ಎರಡು ರೆಸಿಪಿನ ತಿಳಿಸ್ಕೊಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಮುಲ್ಲಂಗಿ ತಿನ್ನೋದ್ರಿಂದ ನಮ್ಗೆ ಏನೇನು ಹೆಲ್ತ್ ಬೆನಿಫಿಟ್ ಇದೆ ಮತ್ತು ಈ ಚಳಿಗಾಲದಲ್ಲಿ ಯಾಕೆ ನಾವು ಮುಲ್ಲಂಗಿನ ತಿನ್ನಬೇಕು ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ನು ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ನೀವು ಚೆಕ್ ಮಾಡ್ಬೋದು. ಇಲ್ಲಿ ನಾನು ಸಿಂಪಲ್ಲಾಗಿ mullangi chutney ಹೇಗೆ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನನ್ನ ಸ್ಟೂಡೆಂಟ್ ಮನೇಲಿ ಮಾಡಿರೋಂಥ ಒಂದು ರೆಸಿಪಿ, ತುಂಬ ಡಿಫ್ರೆಂಟಾಗಿ ಚೆನ್ನಾಗಿ ಬಂದಿತ್ತು. ನೀವು ಸಹ ಟ್ರೈ ಮಾಡ್ಬೋದು. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಹೆಲ್ತಿ ಲೈಫ್ ಸ್ಟೈಲ್ ಮತ್ತು ಹೆಲ್ತಿ ರೆಸಿಪೀಸ್ಗೋಸ್ಕರ. ಫಸ್ಟ್ ನಾನಿಲ್ಲಿ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಒಂದು ಈರುಳ್ಳಿ, 4 ಟೊಮೆಟೊ, ಕಾಲು ಸ್ಪೂನಷ್ಟು ಜೀರಿಗೆ, ಒಂದು 7ರಿಂದ 8 ಮೆಣಸು ಮತ್ತು ಒಂದು 7ರಿಂದ 8 ಕಾಳಾಗೋಷ್ಟು ಮೆಂತ್ಯ, ಒಂದು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇಷ್ಟನ್ನು ಒಂದು ಸತಿ ಮಿಕ್ಸ್ ಮಾಡಿ ಸ್ವಲ್ಪ ಬೇಯಿಸ್ಕೊಳ್ಳಿ. ಈ ಯಾರ್ಯಾರಿಗೆ ಮುಲ್ಲಂಗಿ ತಿನ್ನೋಕ್ಕೆ ಇಷ್ಟ ಆಗೋದಿಲ್ವೋ ಅವ್ರು ಈ ಥರ ಟ್ರೈ ಮಾಡಿಕೊಂಡ್ರೆ ನೀವು mullangi chutney ತಿಂತಾಯಿದ್ದೀರ ಅಂತಲೇ ನಿಮ್ಗೆ ಗೊತ್ತಾಗಲ್ಲ. ಆ ಫ್ಲೇವರ್ ಸ್ವಲ್ಪ ಕೂಡ ಇರೋದಿಲ್ಲ, ಆರಾಮಾಗಿ ನೀವು ತಿನ್ಬೋದು. ಇದು ಸ್ವಲ್ಪ ಒಂದು 30% ಬೆಂದಾದಮೇಲೆ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಮತ್ತು ಮುಲ್ಲಂಗಿ ನೀವು ಕಟ್ ಮಾಡಿಟ್ಕೊಂಡು ವಾಶ್ ಮಾಡಿ ಇಟ್ಕೊಂಡಿರ್ತೀರಲ್ವ ಮುಲ್ಲಂಗಿ, ಅದನ್ನು ಹಾಕ್ಕೊಳ್ಳಿ. ಒಂದು 3 ಮುಲ್ಲಂಗಿ ತೊಗೊಳ್ಳಿ ಸಾಕು. ಇಲ್ಲಿ ನಾನು 4 ಜನಕ್ಕಾಗೋಷ್ಟು chutneyನ ಮಾಡ್ತಾಯಿದ್ದೀನಿ. ನೀವು ಇದೇ ಇನ್ನೂ ಹೆಚ್ಚು ಜನಕ್ಕೆ ಮಾಡ್ತಾಯಿದ್ದೀರ ಅಂದರೆ ಇನ್ನೊಂಚೂರು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ಮುಲ್ಲಂಗಿಗೆ ಈ ಒಂದು ಮಿಕ್ಸ್ ಮಾಡಿರೋದಕ್ಕೆ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ನೀಟಾಗಿ ಬೇಯಿಸ್ಕೊಳ್ಳಿ. ಇದು ಆರಿದ್ಮೇಲೆ ಇದಕ್ಕೆ ಒಂದು ಚೆನ್ನಾಗಿ ಆರಿದ್ಮೇಲೆ ಮಿಕ್ಸಿ ಮಾಡಿಕೊಂಡ್ರೆ ಪ್ಲೈನ್ ಪೇಸ್ಟ್ ಮಾಡ್ಕೊಬೇಕು ನೀವು. ಮತ್ತು ನಾರ್ಮಲ್ ಒಗ್ಗರಣೆನ ಕೊಟ್ಕೊಂಡ್ರೆ chutney ರೆಡಿ ಆಯಿತು. ಒಗ್ಗರಣೆಗೆ ಏನೂ ಇಲ್ಲ, ಎಣ್ಣೆ, ಸಾಸಿವೆ ಮತ್ತು ಈರುಳ್ಳಿ. ಸಾಸಿವೆ ಸಿಡ್ದಾದಮೇಲೆ ಅದಕ್ಕೆ ಈರುಳ್ಳಿನ ಹಾಕ್ಕೊಂಡು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ಬೆಂದಾದಮೇಲೆ ನೀವು ಮಿಕ್ಸಿ ಮಾಡಿಟ್ಕೊಂಡಿರೋಂಥ ಒಂದು chutneyನ ಹಾಕ್ಕೊಂಡು ಒಂದು ಕುದಿ ಬರೋವರೆಗೂ ಕುದಿಸ್ಕೊಂಡ್ರೆ ಟೇಸ್ಟಿಯಾದಂಥ mullangi chutney ರೆಡಿ ಆಯಿತು. ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಸಹ ಟ್ರೈ ಮಾಡ್ಬೋದು. ಹೇಗಿತ್ತಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಸ್ವಲ್ಪ ಕೂಡ ಮುಲ್ಲಂಗಿ ಫ್ಲೇವರ್ ಇರೋದೇ ಇಲ್ಲ, ಬಟ್ ರುಚಿಯಾಗಿರುತ್ತೆ. ಸೊ ನೆಕ್ಸ್ಟ್ ಬನ್ನಿ ಸಾಂಬಾರು ಹೇಗೆ ಮಾಡೋದು ನೋಡೋಣ. ಮುಲ್ಲಂಗಿ ನಿಮಗೆ ಸ್ವಲ್ಪ ಕೂಡ ಸ್ಮೆಲ್ ಬರಬಾರ್ದು ಅಂದರೆ ಈ ಥರ ಟಿಪ್ನ ಫಾಲೋ ಮಾಡಿ, ಒಂದು ಸ್ವಲ್ಪ ಕೂಡ ಸ್ಮೆಲ್ ಬರೋದಿಲ್ಲ. ಮುಲ್ಲಂಗಿ ತೊಳೆಯೋ ನೀರಿಗೆ 2 ಸ್ಪೂನ್ ಆಗೋಷ್ಟು ಉಪ್ಪನ್ನ ಹಾಕಿ ಮುಲ್ಲಂಗಿನ ಕ್ಲೀನ್ ಮಾಡಿಕೊಂಡು ರೌಂಡ್ ರೌಂಡಾಗಿ ಕಟ್ ಮಾಡಿ ಒಂದು 10 ಮಿನಿಟ್ಸ್ ನೆನೆಯೋಕ್ಕೆ ಬಿಡಿ. ಅದು ನೆಂದಾದಮೇಲೆ ಇನ್ನೊಂದು ಸಪ್ರೇಟ್ ನೀರಲ್ಲಿ ವಾಶ್ ಮಾಡಿಕೊಂಡು ಮುಲ್ಲಂಗಿನ ಬೇಯೋದಕ್ಕೆ ಇಟ್ಕೊಬೇಕು ಅಷ್ಟೇ. ಅವಾಗ ಸ್ವಲ್ಪ ಕೂಡ ಮುಲ್ಲಂಗಿ ಸ್ಮೆಲ್ ಇರೋದಿಲ್ಲ. ಬೇಯೋದಕ್ಕೆ ಬೇಳೆ, ಕಡಲೆಕಾಳು ಮತ್ತು ಟೊಮೆಟೊ, ಮುಲ್ಲಂಗಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಾಂಬಾರು ಪುಡಿ ಇಷ್ಟನ್ನು ಹಾಕ್ಕೊಂಡು 3 ವಿಷಿಲ್ನ ಕೂಗಿಸ್ಕೊಳ್ಳಿ. ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಮುಲ್ಲಂಗಿಯಲ್ಲಿ ನೀರಿನ ಅಂಶ ಇರೋದ್ರಿಂದ ಜಾಸ್ತಿ ನೀರಾಗಿಬಿಟ್ರೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ನೀರನ್ನ ಹಾಕ್ಕೊಂಡು 3 ವಿಷಿಲ್ನ ಕೂಗಿಸ್ಕೊಳ್ಳಿ. ನೀಟಾಗಿ ಬೇಳೆಕಾಳೆಲ್ಲ ನೀಟಾಗಿ ಬೆಂದೋಗಿರಬೇಕು, ಆ ರೀತಿ ನೀಟಾಗಿ ಬೇಯಿಸ್ಕೊಳ್ಳಿ. 3 ವಿಷಿಲಾದರೆ ನೀಟಾಗಿ ಬೆಂದ್ಕೊಳ್ಳುತ್ತೆ. ಇದು ಬೆಂದಾದಮೇಲೆ ನೀವು ನಾರ್ಮಲ್ ಸಾಂಬಾರಿಗೆ ಒಂದು ಒಗ್ಗರಣೆನ ಕೊಟ್ಕೊಬೇಕು ಅಷ್ಟೇ. ಇಲ್ಲಿ ಸಹ ಒಗ್ಗರಣೆ ಮಾಡಬೇಕಾದ್ರೆ ನೀವು ಸಾಸಿವೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿನ ಮಾತ್ರ ಯೂಸ್ ಮಾಡಬೇಕು. ಈರುಳ್ಳಿ ಯೂಸ್ ಮಾಡಿದ್ರೆ ಚೆನ್ನಾಗಿರೋದಿಲ್ಲ ಅದಕ್ಕೆ. ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣನ್ನ ನೆನೆಸಿಟ್ಕೊಂಡಿದ್ದು ಕಿವುಚ್ಬಿಟ್ಟು ಸಾಂಬಾರ್ಗೆ ಹಾಕಿ ಮತ್ತು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸಾಂಬಾರು ಇಳಿಸ್ಕೊಂಡ್ರೆ ಟೇಸ್ಟಿಯಾದಂಥ ಸಾಂಬಾರು ರೆಡಿ ಆಯಿತು. ನೀವು ಸಹ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮುಲ್ಲಂಗಿ ತಿನ್ನೋದ್ರಿಂದ ನಮಗೆ ಸುಮಾರು ಹೆಲ್ತ್ ಬೆನಿಫಿಟ್ಸ್ ಇದೆ. ಅದರ ಕಂಪ್ಲೀಟ್ ವೀಡಿಯೋ ಏನೇನು ಹೆಲ್ತ್ ಬೆನಿಫಿಟ್ ಇದೆ ಅಂತ ಕಂಪ್ಲೀಟ್ ವೀಡಿಯೋ ಲಾಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ ಮಾಡಿ. ನೀವು ಸಹ ವೀಕ್ಲಿ ಒನ್ಸ್ ಚಳಿಗಾಲದಲ್ಲಿ ಮುಲ್ಲಂಗಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿ, ಹೆಲ್ದಿಯಾಗಿರ್ತೀವಿ.